ಸ್ನೇಹಿತರೆ, ಇದು ಹಳೆಯದಾದ ಹೊನ್ನೆ ಮರವಾಗಿರುತ್ತೆ. ಮರದ ತುಂಬ ವರ್ಷಕ್ಕೊಮ್ಮೆ ಹೊನ್ನೆಕಾಯಿಗಳಾಗುತ್ತವೆ. ಈ ಹೊನ್ನೆಕಾಯಿ ಒಳಗಿನ ತಿರುಳನ್ನು ಒಣಗಿಸಿ ಎಣ್ಣೆಯನ್ನು ಮಾಡುವ ಮಿಲ್ಲು ಉತ್ತರ ಕನ್ನಡ ಜಿಲ್ಲೆ ನಮ್ಮೂರು ಹೊನ್ನಾವರದ ಕರ್ಕಿಯಲ್ಲಿ ಇದೆ. ನೋಡಿ, ಹೊನ್ನೆಕಾಯಿ ಈ ರೀತಿಯಾಗಿರುತ್ತೆ. ನಾವೀಗ ಕರ್ಕಿಯ ಹೊನ್ನೆ ಎಣ್ಣೆಯನ್ನು ತಯಾರಿಸುವ ಮಿಲ್ನಲ್ಲಿ ಮಾಲೀಕರೊಡನೆ ಮಾತಾಡ್ತಾ ಇರೋದು.
ಈಗ ನನಗೆ ಹೊನ್ನೆ ಎಣ್ಣೆ ಬಗ್ಗೆ ಮಾಹಿತಿ ಬೇಕಾಯಿತು. ನಮ್ಮೂರಿನಲ್ಲೇ ಇಲ್ಲೇ ಹೊನ್ನೆ ಎಣ್ಣೆ ಸಿಗುತ್ತೆ, ಅಮ್ರೋಜ್ ಅಂಗಡಿಯಲ್ಲೇ ಎಲ್ಲ ಹೇಳ್ತಿದ್ರು. ಆದರೆ ಅದ್ರ ಬಗ್ಗೆ ಅದು ಜನರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ, ಅದರಿಂದ ಏನೇನು ಮಾಡ್ತಾರೆ ಹೇಳುವಂಥದ್ದು ಹೇಳಿದ್ರೆ ಜನರಿಗೆ ತಲುಪಿಸೋಕೆ ಅನುಕೂಲ ಆಗ್ತದೆ. ಅದ್ರ ಬಗ್ಗೆ ಹೇಳಿ.
ಹೊನ್ನೆ ಎಣ್ಣೆ ಅಂದರೆ ಭಾಳ ಕೆಲಸ.
ಹ್ಞೂ.
ಈಗ ವಾತ ಫಸ್ಟ್ ಇದು ವಾತ ಬಂದು ಸಣ್ಣ ಮಕ್ಕಳಿಗೆಲ್ಲ ಕಜ್ಜಾಯ ಮಾಡಲಿಕ್ಕೆಲ್ಲ ಎಲ್ಲ ಹೋಗ್ತಿತ್ತು.
ಓ, ಕಾಡಿಗೆ ಮಾಡಲಿಕ್ಕೂ ಬರ್ತದೆ.
ಕಜ್ಜಾಯ ಕಜ್ಜಾಯ ಮಕ್ ಮಕ್ಕ ಬಾಲ್ಯ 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 ಅವರಿಗೆ.
ಅದೇ ಕಾಜಲ್. ಹಾಂ ಹಾಂ ಹಾಂ
ಹಾಂ ಹಾಂ ಈಗ ಎಂತ ಮಾಡ್ತಾರೆ ಅಂದರೆ, ಈಗ ನಮ್ಮ ಬೆಳಂಬರದಲ್ಲಿ ವಾತ ಪ ಪ್ಯಾರಲಿಸ್ ಆದವರಿಗೆ ಇದು ಮೇನ್ ಹೋಗ್ತದೆ.
ಹಾಂ.
ವರ್ಷಕ್ಕೊಂದು ಐದು ಲಕ್ಷ ರೂಪಾಯಿ ಎಣ್ಣೆ ಹೋಗ್ತದೆ ಅವರಿಗೆ.
ಓಹೋ, ಈ ನಿಮ್ಮ ಅಂಗಡಿಯಿಂದನೇ ಹೋಗ್ತದೆ?
ನಮ್ಮಲ್ಲಿಂದ ಹೋಗ್ತೇವೆ ಭಾಳ ವರ್ಷದಿಂದ, ಒಂದು ಒಂದು ನೂರು ನೂರೈವತ್ತು ವರ್ಷದಿಂದ.
ಓ, ಹಾಂ ಹಾಂ
ಮೊದಲು ಕೈಗಾಣ ಇತ್ತು, ಈಗ ಮಿಲ್ ಮ ಮಿಲ್ ಮಾಡಿದ್ದಾರೆ.
ಹಾಂ. ಮಿಲ್.
ಕೈ ಧೂಳು ಧೂಳು ಎತ್ತಿತ್ತು ಎತ್ತಿಗೆ ಕೈ ಧೂಳು ಮಾಡ್ತಾಯಿದ್ರು.
ಹಾಂ ಹಾಂ
ಈಗ ಮಿಲ್ಲಲ್ಲಿ ಇದು ಇದು ಮಾಡ್ತಿದ್ದಾರೆ.
ಹಾಂ ಹಾಂ.
ಈಗ ಆಳು ಸಿಗೋದಿಲ್ಲಲ್ಲ.
ನಿಮಗೆ ಹೊನ್ನೆಕಾಯಿ ಎಲ್ಲಿಂದ ಬರ್ತದೆ?
ಹೊನ್ನೆಕಾಯಿ ಇಲ್ಲಿ ಭಾಳ ಇತ್ತು. ಈಗ ಈಗ ಹೊನ್ನೆಕಾಯಿ ಮರ ಈಗ ಇಲ್ಲ.
ಹಾಂ.
ಈಗ ತಮಿಳ್ನಾಡಲ್ಲಿ ಬರ್ತದೆ ನಮಗೆ ಈಗ.
ಓ, ತಮಿಳ್ನಾಡಿಂದ ಲೋಡ್ಗಟ್ಟಲೆ ತರಿಸ್ತೀರಿ.
ಲೋಡ್ಗಳು ತರ್ತಾರೆ ಅವರು.
ಹಾಂ, ಅದು ಮಿಲ್ಲಲ್ಲಿ ನಾವು ಕೊಬ್ಬರಿ ಎಣ್ಣೆ ಎಲ್ಲ ಮಾಡ್ದಂಗೆ ಅದು ಪ್ರೊಸೆಸಿಂಗ್ ಹಾಗೆ ಇರ್ತದೆ.
ಸೇಲ್ ಮಾಡುವಂಥ ಹಾಗೆ ಹಾಗೆ ಬರ್ತದೆ.
ಹಾಂ, ಅದನ್ನು ಹಾಗೆ ಮ ಎಲ್ಲ ನೀವು ಯಾರ್ಯಾರಿಗೆ ಬೇಕೋ ಅದೇ ಪ್ಯಾರ್ಲಿಸ್ ಮಾಡೋರಿಗೆ, ಮತ್ತು ಮತ್ತು ಇದರಿಂದ ಸೋಪ್ ಮಾಡ್ತಾರೆ ಅಂತೇಳಿ ಕೇಳಿದ್ದೆ.
ಹೌದು ಹೌದು
ಸೋಪ್ ಮಾಡೋಕ್ಕೆ ಹಾಂ, ಅದು ಇಲ್ಲೇ ನಮ್ಮೂರಿನ ಸಮೀಪದಲ್ಲಿ ಮಾಗೋಡಲ್ಲಿ ಮಾಡಲಿಕ್ಕೆ.
ಹೌದು ಸೊ ಹೌದು ಹೌದು. ಮಗಳು ಮಗಳು ಮಾಡ್ತಾರೆ ಅವ್ರದ್ದು.
ಓ, ಹೊನ್ನೆ ಕಾಂತಿ ಸೋಪ್ ಅಂತೇಳಿ ಮಾಡ್ಲಿಕ್ಕೆ ಇದರದ್ದೇ ತಗೊಂಡು ಹೋಗ್ತಾರಾ?
ಹೊನ್ನೆಕಾಯಿ ಇದರಿಂದ ಹೋಗ್ತದೆ.
ಹೌದಾ? ಅದೇ ಈ ಅದಕ್ಕಾಗಿ ನಾನು ಇದ್ರ ಬಗ್ಗೆ ಕೇಳುವ ಅಂತೇಳಿ ತುಂಬ ಇತ್ತು. ಮತ್ತು ಇದು ಯಾವುದಕ್ಕೆ ಬರ್ತದೆ ಮತ್ತೆ ಈ ಎಣ್ಣೆ?
ಹಾಂ, ವಾತ ವಾತಕ್ಕೆ ಬರ್ತದೆ.
ಮತ್ತೆ ಅಂದರೆ
ತಲೆಗೆ ಹಾಕಿದ್ರೆ ಕೂ ನೀವು ಚಲೋ ಪ್ಯೂ ಒಣೆಣ್ಣೆ ಕೈ ಕೂದಲು ಸಹ ಕಪ್ಪದು. ಅದ್ರ ಹಿಟ್ಟು ಹಿಟ್ಟು ತೆಗ್ದು ಒಂದು ಇದು ಮಾಡ್ತದೆ.
ಹಾಂ, ಕಪ್ಪಾಗಿ ಬರ್ತದೆ, ಕೂದಲು ಕಪ್ಪಾಗಿ ಬರ್ತದೆ.
ಹೌದು ಹೌದು ಹೌದು.
ಹ್ಞೂ, ಅಂದರೆ ಡೈರೆಕ್ಟ್ ಹಾಗೆ ಈ ನಿಮ್ಮ
ಮತ್ತು ನರ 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 ಚಲಾವಣೆಗೆ ಇದು ಒಳ್ಳೆಯದು.
ನ
ರಕ್ತದ ಗಟ್ಟಿ ಇದು ಇದು ತಂದು ಇದು ಮಸಾಜಿಗೆ ಮಾಡಿದ್ರೆ ಇದು ನರ ಚಲಾವಣೆ ಆಗ್ತದೆ, ರಕ್ತ ಚಲಾವಣೆ.
ಆದ್ರೆ ಮಸಾಜ್ ಮಾಡಿಕೊಂಡ್ರೆ ನರಚಲದ ಚಲಾವಣೆಗೆ ಒಳ್ಳೆಯದು. ಈ ನಿಮ್ಮ ಅಂಗಡಿಯಲ್ಲಿ ಸಿಗೋ ಎಣ್ಣೆಯನ್ನು ನಾವು ತಲೆಗೆ ಹಚ್ಕೋಬೋದು.
ಹೌದು ಹೌದು ಹೌದು.
ಹ್ಞೂ, ಅದು ಸುಮಾರು ಕೆ ಜಿಗೆ ಎಷ್ಟು ಇರುತ್ತೆ ಸಾಧಾರಣ? ನಾವು ಕಡಿಮೆ ತಗೊಂಡ್ರಲ್ಲ, ನಿಮ್ಗೆ ಹೋಲ್ಸೇಲಲ್ಲಿ ಕೊಡೋದು ಬೇರೆ ರೇಟೇ ಇರುತ್ತೆ.
ಹೌದು.
ಲೀಟ್ರ್ ಲೆಕ್ಕದಲ್ಲಿ.
ನಾವು ಲೂಟ್ ಲೀಟ್ರಿಗೆ ಈಗ ತುರ್ತ ನಾವು ನೂರ ಅರವತ್ತು ರೂಪಾಯಿ ಲೀಟ್ರ್ ಮಾಡ್ತೇವೆ.
ಹಾಂ ಹಾಂ
ಕೆ ಜಿಗೆ ಇನ್ನೂರು ರೂಪಾಯಿವರೆಗೂ ಮಾರ್ತೇವೆ.
ಹ್ಞೂ, ನಿಮ್ಗೆ ಬೇಕು ಅಂದ್ರೆಲ್ಲ ಯಾರಿಗಾರು ಬೇಕು ಅಂದರೂ ಹಂಗೆ ಸ್ವಲ್ಪ ಸ್ವಲ್ಪ ಬೇಕಿದ್ದರೂ ಕೊಡ್ತೀರಿ.
ಹೌದು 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 ಹೌದು
ಅದು ಇಲ್ಲೇ ಬರಬೇಕು ಅಲ್ವಾ ತಗೊಂಡೋಗ್ಲಿಕ್ಕೆ? ಹಾಂ, ಡಬ್ಬುಗಟ್ಟಲೆ ಬೇಕು ಅಂದ್ರೆಲ್ಲ ಹೋಲ್ಸೇಲಲ್ಲಿ ಕೊಡ್ತೀರಿ ಇದು.
ಹೌದು.
ಹ್ಞೂ, ಅದೇ ಅದೇ ಹೊನ್ನೆ ಎಣ್ಣೆ ಅಂದರೆ ಹೇಳೋದು ಕೇಳಿದ್ವಿ ನಾವು, ಅಮ್ರೋಜ್ ಅಂಗಡೀಲಿ ಸಿಗ್ತದೆ ಮಾಡ್ತಾರೆ ಹೇಳಿ ಹೇಳ್ತಿದ್ರು.
ಮತ್ತು ನಮಗೆ ಈಗ ಪ ಬೇಡಿಕೆ ಹೆಚ್ಚು ಉಂಟು, ಪೂರೈಸ್ಕೊಳ್ಳಿಕ್ಕೆ ಆಗೋದಿಲ್ಲ.
ಓ.
ಕಚ್ಚಾ ಮಾಲ್ ಇಲ್ಲ.
ಓ, ಈ ನಿಮ್ಗೆ ಈಗ
ಈ ನಮ್ಮ ನಮ್ಗೆ ಇಲ್ಲಿ ಇದ್ದಿದ್ದೇ ಮೊದಲೇ ನಮ್ಗೆ ಸಾಕಾಗ್ತಿತ್ತು, ಈಗ ಸಾಕು ಸಾಕಾಗೋದಿಲ್ಲ.
ಹಾಂ ಈಗ ಹೊರಗಡೆಯಿಂದ ತರಿಸ್ಕೊಂಡು ಎಣ್ಣೆ ಮಾಡ್ತೀರಿ.
ಮತ್ತು ಇಲ್ಲಿ ಆಳು ಪಗಾರ ಹೆಚ್ಚಾಗದೆ, ಆಳು ಪಗಾರು ಏಳ್ನೂರು, ಹೆಂಗಸ್ರಿಗೆ ನಾಲ್ಕುನೂರು ಪಗಾರು.
ಹಾಂ, ಮತ್ತು
ಆ ಪಗಾರದಲ್ಲಿ ಇದನ್ನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ರೇಟು ಕಡಿಮೆ ಇರ್ತದೆ, ಆದರೆ ನಿಮ್ಗೆ ಕೆಲಸ ಜಾಸ್ತಿ ಇರುತ್ತೆ.
ಆಳು ಕ ಆಳು ಮಜೂರಿ ಹೆಚ್ಚು ಹೆಚ್ಚು ಬೀಳ್ತದೆ. ಈಗ ನಾವೇ ಮಾ ನಾವೇ ಓದಾಡಬೇಕು ಉಳಿಸ್ಕೊಳ್ಳೋದು.
ಆದರೂ ಇದೊಂದು ಆರು ಈ ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಇದನ್ನು?
ನಾನು ನಮ್ಮ ನಮ್ಮ ತಂದೆ ಕಾಲದಿಂದ, ನಮ್ಮ ಅಜ್ಜನ ಕಾಲದಿಂದ.
ಓ, ಅಜ್ಜನ ಕಾಲದಿಂದನೇ ಇದೆ.
ಹೌದೌದು.
ಹಾಂ, ಈ ಮೊಮ್ಮಕ್ಕಳ ಕಾಲದವರೆಗೂ ಬಂದಿದೆ. ಈ ನಿಮ್ಮ ಮಗನೂ ಮಾಡ್ತಾ ಇದ್ದಾನೆ. ಅಲ್ಲಿ ಸಿಕ್ಕಿದ್ರು ಅವರು, ತುಂಬ ಬ್ಯುಸಿ ಇದ್ದರು, ಎಣ್ಣೆಯನ್ನು ಕಳಿಸೋ ತಯಾರಿಯಲ್ಲಿದ್ದರು.
ಅವನ ಮಗನ ಮಗ ಮಗನ ಮಗನ ಹೌದು ಅದು ತುಮಕೂರು ಹೋಗ್ತದೆ
ಅದೇ ಅದಕ್ಕಾಗಿ ನಿಮ್ಮನ್ನೇ ಮಾತಾಡ್ಸ್ಕೊಂಡು ಹೋಗುವ ಅಂತೇಳಿ ಈಗ ಇದು ಮಾಡಿದ್ದು.
ಆಯ್ತು.
ಇದೆ ಇಲ್ಲೆಲ್ಲ ಇರೋದೆಲ್ಲ ಈಗ ಹೊನ್ನೆಕಾಯಿನೇ ಅಲ್ವಾ?
ಹೊನ್ನೆಕಾಯಿನೇ
ಹಾಂ, ಸುಮಾರು ದಿವಸಕ್ಕೆ ಎಷ್ಟು ಲೀಟ್ರ್ ಎಣ್ಣೆ ಮಾಡ್ತೀರಾ ಹಾಗಿದ್ರೆ?
ದಿವಸಕ್ಕೆ ಒಂದು ಮುನ್ನೂರು ಕೆ ಲೀಟರ್ ಮಾಡ್ಲಿಕ್ಕೆ ಆಗ್ತದೆ.
ಮುನ್ನೂರು ಲೀಟ್ರ್ ಹೀಗೆ ಮಾಡ್ತೀರಿ. ಅದು ಕೈಗೆ ಅಂಟಂಟಾಗತ್ತಾ ಮತ್ತೆ?
ಇಲ್ಲ ಇಲ್ಲ,
ಇಲ್ಲ, ಅಂಟಂಟು ಹರಳೆ ಎಣ್ಣೆ ಆದರೆ ಅಂಟಂಟಾಗತ್ತಲ್ಲ.
ಹೌದು, ಹರಳೆಣ್ಣೆ ಮಾತ್ರ ಅಂಟು ದಪ್ಪ ಆಗ್ತದೆ.
ಹಾಂ, ಈ ಹೊನ್ನೆ ಎಣ್ಣೆ ಅದೇ ಕಾಡಿಗೆ ಮಾಡೋಕ್ಕೆ, ತಲೆಗೆ ಹಚ್ಚೋಕ್ಕೆ, ಹಾಂ, ಯಾವುದಕ್ಕಾದರೂ ಹಚ್ಕೋಬೋದು.
ಸೇ ತೆಳ್ಳಗೆ ಬಿಡ್ತದೆ. ಹೌದು,
ಆಕಳಿಗೆ, ಎಮ್ಮೆಗೆ.
ಹಾಂ
ಆಕಳಿಗೆ ಆಮೇಲೆ ಹೌದು ಹೌದು, ಅದು ಹುಳ ಕಚ್ಚೋದಿಲ್ಲ. ಮತ್ತು
ಹಾಂ ಹಾಂ ಹಾಂ
ಹಾಂ, ಹುಳ
ಕ್ರಿಮಿ.
ಹಾಂ ಆಕಳಿಗೆ ಕಾಲಲ್ಲೆಲ್ಲ ಹುಳ
ಇಂಪಾರ್ಟೆಂಟ್.
ಹುಳ.
ಆದವಾಗೆಲ್ಲ ಇದನ್ನು
ಹೌದು
ಹಾಂ,
ಹಚ್ತಾರೆ ಅಲ್ವಾ?
ಹೌದು, ಹೊನ್ನೆಣ್ಣೆನೇ ಕೊಡ್ತದೆ ಪಕ್ಕ
ಹೊನ್ನೆಣ ಹೊನ್ ಹೊನ್ನೆಣ ಕಚ್ಚಿ ಅದಕ್ಕೂ ಭಾರಿ
ಓ
ಯಾವ
ಚಲೋ.
ಓ ಈ ಚರ್ಮ ರೋಗಕ್ಕೂ ಬರ್ತದೆ ಇದು.
ಚರ್ಮ ರೋಗಕ್ಕೂ ಬರ್ತದೆ.
ಚರ್ಮ ರೋಗ ಈ ನಾವು ಮನುಷ್ಯರಿಗೂ ಹಚ್ಕೋಬೋದೇನೋ ಸುಮಾರಿಗೆ.
ಹೌದು ಹೌದು ಹೌದು
ಈ ಚರ್ಮ ರೋಗ ಏನಾದರೂ ಇದ್ದರೂ ಅದಕ್ಕೂ ಹಚ್ಕೋಬೋದು.
ಹೌದು.
ಹ್ಞೂ, ತುಂಬ ಖುಷಿ ಆಯಿತು ಈ ಅಮ್ರೋಜ್ ಅವರ ಮಾತಾಡಿಸಿದ್ದು.
ಹ್ಞೂ,
ಅದಿಲ್ಲಿ ನಾನು ಮತ್ತು ಅರುಣ ಬಂದಿದ್ವಿ ಇಲ್ಲಿ, ನಮಗೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕು. ಹೊನ್ನೆಕಾಯಿ ಬಗ್ಗೆ ಕೇಳಿದ್ವಿ ಹೊರತು ಅದನ್ನು ಸೀಟಿ ಮಾಡ್ಕೊ ಊದ್ತೀವಿ. ಆ ಹೊನ್ನೆಕಾಯಿ ಇರುತ್ತಲ್ಲ, ಅದನ್ನು ತೆಯ್ಕೊಂಡು ಒಂಚೂರು ತೂತು ಮಾಡಿ ಸೀಟಿ ಮಾಡಿ ಊದ್ತಿದ್ವಿ.
ಹೌದು,
ಆದರೆ ಎಣ್ಣೆ ಮಾಡೋದು ಇಷ್ಟು ಹತ್ರದಲ್ಲಿದ್ದರೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗಲಿತ್ತು. ಈ ಮಾಹಿತಿ ಗೊತ್ತಿದ್ದ ಗೊತ್ತಾಗಿದ್ದು ಒಳ್ಳೆಯದಾಯಿತು, ಖುಷಿ ಆಯಿತು.
ತುಂಬ ಧನ್ಯವಾದ.
ಭಾಳ ಹೋಗ್ತದೆ. ಈಗ ಈಗ ನಮ್ಮ ಈಚೆ ಇಲ್ಲಿ ಹೋಗ್ತದೆ, ಮ ತಮಿಳ್ನಾಡಿಗೆ ಹೋಗ್ತದೆ, ಇಲ್ಲಿ ಮಂಗಳೂರು ಹೋಗ್ತದೆ. ಭಾಳ ಆಯುರ್ವೇದಿಕ್ ಭಾಳ ಯೋಚನೆ ಮಾಡ್ತಾರೆ.
ಹಾಂ
ಭಾಳ ಬಾಟ್ಲಿ ಮಾಡಿ ಇಷ್ಟು ಸಣ್ಣ ಬಾಟ್ಲಿಗೆ ನೂರು ರೂಪಾಯಿ ಗಟ್ಟಲೆ ಮಾರ್ತಾರೆ.
ಹಾಂ ಹಾಂ ನೀವು ನೀವು ದೊಡ್ಡ ಡಬ್ಬಿಯಲ್ಲೇ ಕೊಡ್ತೀರಿ.
ಮತ್ತು ಬೆಳೆ ಅಂದರೆ ನಾವು ನಮ್ಮ ಹತ್ರ ಮಾಡೋದು ಹೋಲ್ಸೇಲ್ ಕೊಡೋ ಅವರು
ಹಾಂ, ನೀವು ಡಬ್ಬಿಯಲ್ಲಿ ಕೊಟ್ಬಿಡ್ತೀರಿ, ಅವರು ಬೇರೆ ಮತ್ತೆ ಸೆಪ್ರೇಟ್ ಮಾಡಿ ಕಂಪ್ನಿಯಿಂದ ಮಾಡ್ಕೊಳ್ತಾರೆ. ಅದೇ ಅದೇ ಅಂದ್ನಲ್ಲ, ಈಗ ಹೊನ್ನೆ ಎಣ್ಣೆ ಬಗ್ಗೆ ನಾವು ಹೇಳಕ್ಕೆ ಕೇಳಿದ್ವಿ ಹೊರತು ಹತ್ತಿರದಿಂದ ನೋಡಿದ ಖುಷಿ ಆಯಿತು. ನಮಸ್ಕಾರ.
ಹೌದು,
ಹ್ಞೂ, ಕಾಯಿ ಇರ್ತದಲ್ಲ, ಇದನ್ನು ಏನು ಮಾಡಬೇಕು? ಇದು
ಇದು ಮಿಷಿನಲ್ಲಿ ಹೊಡಿತೇವೆ ನಾವು ಮೊದಲು ಕ ಆ ಮಿಷಿನ್.
ಮಿಷಿನಲ್ಲಿ ಅಂದರೆ ಓ ಅಲ್ಲ, ಆ ಮಷಿನಾ?
ಹೌದು ಹೌದು.
ಅಲ್ಲಿ ಈ ಈ ಮಷಿನು ಅಲ್ವಾ? ಈ ಬೆಳಕಿಗೆ ಸರಿ ಕಾಣ್ತಾ ಇಲ್ಲ, ಅದು ಕತ್ ಕತ್ತಲೆ ಹಾಕ್ಕೊಂಡಿದೆ. ಹಾಂ, ಒಡೆದ ನಂತರ ಈ ರೀತಿ ಆಗತ್ತಾ?
ಈ ಈ ಈ ರೀತಿ ಆಗ್ತದೆ.
ಹಾಂ, ಇದನ್ನು ಎಷ್ಟು ದಿವಸ ಒಣಗಿಸ್ಬೇಕು? ಅದನ್ನು ಒಂದು ಸಲ ಕೈಯಲ್ಲಿ ತೋರಿಸಿ.
ಇದು ಇದು ಒಡೆದಾಗ ಇದು ಇದು ನಾಲ್ಕು ದಿವಸ ಆಗಬೇಕು.
ಹಾಂ,
ನಾ ನಾಲ್ಕು ಅಥವಾ ಐದು ಬಿಸಿಲು ಬೇಕು ಇದಕ್ಕೆ.
ಓ, ಇದ್ರ ಒಣಗಿದ ಮೇಲೆ ಕಟ್.
ಇದು ಒಡೆದಾದ್ಮೇಲೆ
ಹಾಂ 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 ಇದು ಒಣಗಬೇಕು.
ಇದು ಈಗ ಹಸಿ ಆಗ್ತದೆ. ಇದು ಹಸಿ, ಇದು ಬೇಗ ಒಣಗೋದಿಲ್ಲ.
ಹಾಂ, ಓ, ಇದು ಕತ್ತರಿಸಿ ಒಣಗಿಸ್ಬೇಕಾ?
ಕತ್ತರಿಸ್ಕೊಂಡು ಒಣಗಿಸ್ಬೇಕು.
ಈ ನಿಮಗೆ ಓ ಇದನ್ನ ತೆಗೆದವಾಗ ನಂಗೆ ಈಗ ನೀವು ಮಾಡ್ತಾ ಇರುವಾಗ ಮಾಡಲಿಕ್ಕಾಗಲಿಲ್ಲ. ಇದು ಒಡೆದವಾಗ ಹೀಗೆ ಬರ್ತದ?
ಹಿಂಗೆ ಬರ್ತದೆ, ರೌಂಡಾಗಿ ಬರ್ತದೆ.
ಅಂದರೆ ರೌಂಡಾಗೇ ಇರ್ತದೆ, ಅಂದರೆ ರೌಂಡಾಗೇ ಇರ್ತದೆ.
ಇದು ಕಟ್ ಮಾಡಿ ಒಣಗಿಸೋದು.
ಆಮೇಲೆ ಕಟ್ ಮಾಡಿ ಒಣಗಿಸ್ಬೇಕು. ಅದೇ ಅದು ಒಣಗಿ ತೋರಿಸಿ, ಹಸಿದು ತೋರಿಸಿ, ಎರಡು ತೋರಿಸಿ.
ಹ್ಞೂ, ಇದು ಇದು ಒಣಗುದ್ದು.
ಹಾಂ, ಇದು ಹಸಿ ಇರುತ್ತೆ. ಇದು ನಾಲ್ಕೈದು ಬಿಸಿಲಾದ ನೋಡಿ, ಇದು ಈ ಕಾಯಿ ಈ ಕಾಯಿ ಮಷಿನಲ್ಲಿ ಒಡೆದ ನಂತರ ಈ ರೀತಿ ಆಗುತ್ತೆ.
ಹಾಂ,
ಇದನ್ನು ಒಣಗಿದ ಮೇಲೆ ಈ ರೀತಿ ಆಗುತ್ತೆ ಅಲ್ವಾ?
ಹೌದು ಹೌದು.
ಇದನ್ನು ಎಣ್ಣೆ ಮಾಡೋಕೆ ಉಪಯೋಗಿಸ್ತೀರಿ. ಆ ಕಡೆ ಆ ಹಿಂಡಿ ಯಾವುದಕ್ಕೆ ಬರುತ್ತೆ?
ಗೊಬ್ಬರ, ಇದು ಅಡಿಗೆ ಮರಕ್ಕೆ, ತೆಂಗಿನ ಮರಕ್ಕೆ.
ಗೊಬ್ಬರಕ್ಕೆ ಬರುತ್ತೆ. ಹಾಂ, ಗೊಬ್ಬರಕ್ಕೆ ಚೆನ್ನಾಗಿ ಬರ್ತದೆ.
ಹೌದು.
ನಿಮ್ಮ ಮಕ್ಕಳು, ನಿಮ್ಮ ಹೆಸರೇನು ನಿಮಗೆಲ್ಲ ಗೊತ್ತಾ? ಹಾಂ, ಹೊನ್ನೆ ಎಣ್ಣೆ ಬಗ್ಗೆ ಗೊತ್ತಾ? ನಿಮ್ಮ ಹೆಸರೆಂತ? ಹಾಂ, ಗ್ಲೆನಿಶಾ.
ಗ್ಲೆನಿಶಾ.
ನಿಂದು?
ಹೌದ್ರೆ ಅಲೆಕ್ಸ್ ಅಲೆಕ್ಸಿಯ.
ಹಾಂ, ಅಲೇಕ್ಸಿಯಾ. ಓ, ನೀವೆಲ್ಲ ಸ್ಕೂಲಿಗೆ ಹೋಗ್ತೀರಾ? ಹಾಂ, ಗೊತ್ತಾ ಇದಕ್ಕೆ ಏನು ಹೇಳ್ತಾರೆ ಗೊತ್ತಾ? ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ ಇದಕ್ಕೆ ಗೊತ್ತಾ? ಹ್ಞೂ, ಈಗ ಇದರಲ್ಲಿ ಎಣ್ಣೆ ಮಾಡ್ತೀರಿ.
ಹೌದು.
ಹ್ಞೂ, ಇದು ಇದು ಇದೆ, ಇನ್ನೊಂದು ರೀತಿ ಇದೆ. ಇದಕ್ಕೆ ಯಾವ ಕೈ ಗಾಣ ಹೇಳ್ತೀರಿ?
ಇದು ಲೋಟ್ರಿ ಹೇಳ್ತಾರೆ.
ಲಾಟ್ರಿ ಅನ್ನೋದು.
ಹಾಂ,
ಇದು ಮಶ್ ಕರೆಂಟಿಂದ ಆಗೋದೆಯಾ?
ಕಂಡಂದೆ ಅದು ಎಕ್ಸ್ಪ್ಲೇಯರ್
ಅದು ಎಕ್ಸ್ಪ್ರೇ ಅಂತಲ್ಲ.
ಎಕ್ಸ್ಪ್ಲೇಯರ್.
ಹಾಂ, ಅದು ಈ ಕಟ್ ಮಾಡಿದ್ದನ್ನು ಅದರೊಳಗೆ ಹಾಕಿದರೆ ಎಣ್ಣೆ ಆಗಿ ಬರ್ತದೆ.
ಹೌದು, ಇದು ಅದು ಹಿಂಡಿ.
ಇದು ಹಿಂಡಿ ಅಲ್ವಾ? ಇದು ಇವತ್ತು ಮಾಡಿದ್ದ? ಇದು
ಹೌದು, ನಿನ್ನೆ ಮಾಡೋದು.
ನಿನ್ನೆ ಮಾಡಿದ್ದು. ಇದು ತೆಂಗಿನ ಮರಕ್ಕೆ, ಅಡಿಕೆ ಮರಕ್ಕೆಲ್ಲ ಗೊಬ್ಬರಕ್ಕೆ ಉಪಯೋಗಿಸೋಕೆ ಚೆನ್ನಾಗಿರುತ್ತೆ ಅಲ್ವಾ?
ಹೌದು ಹೌದು.
ಹೊನ್ನೆ ಹಿಂಡಿ. ಹ್ಞೂ, ಅದೇ ಇದು ಸ್ವಲ್ಪ ಕಪ್ಪು ಕಪ್ಪಾಗಿರುತ್ತೆ, ನೋಡೋಕೆ ಚೆನ್ನಾಗಿರೋದಿಲ್ಲ, ಆದರೆ ಶರೀರಕ್ಕೆ ಒಳ್ಳೇದು ಒಳಾಯ್ತಲ್ಲ. ಹೊನ್ನೆ ಎಣ್ಣೆ ಈ ರೀತಿ ಇರುತ್ತೆ. ನೋಡೋಕ್ಕೆ ಕಪ್ಪಾಗಿದ್ದರೂ ನಮ್ಮ ಚರ್ಮ ರೋಗಕ್ಕೆ ಇದಕ್ಕೆಲ್ಲ ಸ್ವಲ್ಪ ದಪ್ಪಾಗಿರುತ್ತೆ ಅಲ್ವಾ?
ಹತ್ತು ದಿವಸ ಬರ್ತದೆ. ಹೌದಪ್ಪ.
ಹ್ಞೂ.
ನಿಮಗೂ ಶುದ್ಧ ಹೊನ್ನೆ ಎಣ್ಣೆ ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ, ಹಾಗೆಯೇ ಹೊನ್ನೆ ಎಣ್ಣೆ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೊನ್ನೆ ಎಣ್ಣೆಯನ್ನು ಉಪಯೋಗಿಸಿ ಕಾಡಿಗೆ ಮಾಡುವುದನ್ನು ತೋರಿಸ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲ ಧನ್ಯವಾದಗಳು.